ಕೂಸನ್ನೊಂದು ಉಳಿಸಿಕೊಡಿ.
ಅಲ್ಲ, ನೀವೇನು ಬೇಜಾರು ಮಾಡಬೇಡಿ, ಟೆನ್ಷನ್ ಮಾಡಬೇಡಿ, ಎಲ್ಲ ಒಳ.
22 ಒಂದು ತಿಂಗಳು ಅಕ್ಕಲೆ ಅಕ್ಕಲೆ ಆತು ಬಂದಿಲ್ಲಿ ಸಾವು ಬದುಕಿನ ಒಂದು ಹೋರಾಡ್ತಿದ್ದೇನೆ ಇಲ್ಲಿ. ಮಗುನೊಂದು ಕೂಸನ್ನು ಉಳಿಸಿಕೊಡಿ ಬೇರೆ ಅಂತ ಕೇಳ್ತಾನೆ.
ಪಾಪ ಅವರ ನೋವುಗಳು ನೋಡಲಿಕ್ಕೆ ನನಗೂ ಆಗೋದಿಲ್ಲ. ದಯವಿಟ್ಟು ನಾನು ಒಂದೇ ಕೇಳೋದು, ಆ ತಾಯಿಯ ಕಣ್ಣೀರು ಇಂಥ ಸಿಚುವೇಶನಲ್ಲಿ ಅಷ್ಟು ನೋವಿನಲ್ಲಿ ಅರ್ಥ ಆಗ್ತದೆ ನಮ್ಮ ಸಮಾಜಕ್ಕೆ. ದಯವಿಟ್ಟು ಎಲ್ಲ ಒಂದು ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅವ್ರ ಜೊತೆ ಕೇಳಿದೆ, ಅವರ ಸ್ಕ್ಯಾನರ್ ಆಗಲಿ ಅವರು ಯಾವುದು ಇದಿಲ್ಲ, ನಮ್ಮ ಹೆಲ್ಪಿಂದ ಇದನ್ನು ಹಾಕಿರ್ತೇನೆ. ನೀವು ಕೊಟ್ಟಿರುವಂಥ ಮೊತ್ತವನ್ನು ಅವರಿಗೆ ತಲುಪಿಸುವಂಥ ಕೆಲಸ ಮಾಡ್ತೇನೆ.
ಎರಡು ಮಕ್ಕಳು ಇದು ಒಂದು ಇವತ್ತು ಹೋಯ್ತು. ಅದಾದ್ರೆ ಬಿಲ್ ಡಬಲ್ ಡಬಲ್ ಆಗ್ತಾ ಉಂಟು. ಈ ಥರ ಆಗ್ತಾ ಅಂತಲೇ ನಾವು ನೆನೆಸಿರ್ಲಿಲ್ಲ.
ಬರೀ ಕೈಲಿ ಕಳ್ಸೋದು ಬೇಡ, ಬಂದಾಗ ನಾವು ಹಿಡ್ಕೊಂಡು ಹೋಗಿ ಕೂಸನ್ನು ಬರೀ ಕೈಲನ್ನು ಕಳ್ಸೋದು ಬೇಡ, ಒಂದನ್ನು ಕರ್ಕೊಂಡು ಹೋಗ್ಬಿಟ್ಟು.
ಅದು ನಿಮ್ಮ ಮಗನ ಕರ್ಕೊಂಡು ಹೋಗುವಾಗೆ ಆಗ್ತದೆ, ಆಯಿತಾ? ನೀವು ವರಿ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ, ಎಲ್ಲ ಸರಿಯಾದ ಆಯ್ತಾ?
ಅದು ಅದು
ಬಂಧುಗಳೆಲ್ಲರಿಗೂ ನಮಸ್ಕಾರ. ಮಂಗಳೂರಿನ ಇಂಡಿಯನ್ ಹಾಸ್ಪಿಟಲ್ ಇದ್ದೇನೆ. ಸುಳ್ಯದಲ್ಲಿರ್ತಕ್ಕಂಥವರಿಗೆ, ಚೆನ್ನಕೇಶವ ಟೆಂಪಲ್ಗೆ ಹೋದವರಿಗೆ ಇವರನ್ನು ಗೊತ್ತಿದೆ. ನಮ್ಮ ದೇವರಾಜಣ್ಣನ ಯಾವತ್ತೂ ಕೂಡ ಈ ರೀತಿ ಕಣ್ಣೀರು ಹಾಕಿರುವಂಥ ವ್ಯಕ್ತಿ ಅಲ್ಲ. ಅಲ್ಲಿ ಚೆನ್ನಕೇಶವ ದೇವಸ್ಥಾನದಲ್ಲಿ ದೇವರ ಸೇವೆಯನ್ನೇ ಮಾಡಿಕೊಂಡಿದ್ದವರು. ನಾವು ದಿನನಿತ್ಯ ನನ್ನ ಕಣ್ಣಾರೆ ನೋಡ್ಕೊಂಡಿದ್ದಂಥವ್ರು, ಸಾಕಷ್ಟು ಸಹಾಯವನ್ನು ಕೂಡ ಮಾಡಿರೋಂಥವ್ರು. ಏನು ಗೊತ್ತಿಲ್ಲ, ಅವರ ಮಿಸ್ಸಸ್ ಪಾಪ ಎಲ್ಲೇ ಇದ್ದಾರೆ. ಮೊನ್ನೆ ಏಕೇಕಿ ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತಲ್ಲ, ಅಂದರೆ ಅವರು 5-6 ತಿಂಗಳ ಪ್ರೆಗ್ನೆಂಟ್ ಆಗಿದ್ದರು. ಮಣಿಪಾಲ ಹಾಸ್ಪಿಟಲ್ಗೆ ಕರ್ಕೊಂಡು ನೆನಪಾಯಕ.
ಇಲ್ಲ, ಏನಪ್ಪ ಫಸ್ಟಿಗೆ ಏನಪ್ಪ ಕರ್ಕೊಂಡಿದ್ದೆವು.
ಹಾಂ ಹಾಂ
ಅಲ್ಲಿ ಒಂದು 10 ದಿವಸ ಇದ್ದೆವು. ಅಲ್ಲಿ ಡಾಕ್ಟ್ರ್ ಸ್ವಲ್ಪ ಕಷ್ಟ ಉಂಟು ಅಂತ ಹೇಳಿದರು.
ಹ್ಞೂ
ಆದರೂ ನಮ್ಮ ಎಣ್ಣೆಯವರ ಮಗಳು ರಮ್ಯ ಮೇಡಮ್ ತುಂಬ ಹೆಲ್ಪ್ ಮಾಡಿ ಅಲ್ಲಿಂದ ಮಣಿಪಾಲಕ್ಕೆ ಇದು ಮಾಡಲಿಕ್ಕೆ ಹೋಗಲಿಕ್ಕೆ ಹೇಳಿದರು.
ಹ್ಞೂ
ಮಣಿಪಾಲಲ್ಲಿ ಒಂದು ವಾರ ಇದ್ದೆವು. ಒಂದು ವಾರ ಆದಮೇಲೆ ಅಲ್ಲಿ ಇದು ಮಾಡಲೇಬೇಕು, ಬೆಳಿಗ್ಗೆ ಹೊತ್ತಿನಲ್ಲಿ 10 ಗಂಟೆಗೆ ಹೇಳಿದರು ಇದು ಆಪರೇಷನ್ ಮಾಡಬೇಕು ಅಂತ, 1 ಗಂಟೆ ಆಗುವಾಗ ಮಾಡಬೇಕು ಅಂತ.
ಹ್ಞೂ
1 ಗಂಟೆಗೆ ಹೋಗಿ ಆಚೆ ಮಕ್ಕಳ ಇದರಲ್ಲಿ ನೋಡುವಾಗ ಬೆಡ್ ಇಲ್ಲ, ವೆಂಟಿಲೇಟರ್ ಇಲ್ಲ. ಅಲ್ಲಿ ಕೂಡಲೇ ಶಿಫ್ಟ್ ಮಾಡಬೇಕು ಅಂತೇಳಿ 1 ಗಂಟೆಗೂ ಇದಾಗಬೇಕು, ಆಪರೇಷನ್ ಆಗಬೇಕು ಅಂತ. ಅಲ್ಲಿ ಮತ್ತೆ ಅಲ್ಲಿ ಇಲ್ಲಿ ಇಲ್ಲ ಅಂತೇಳಿ ಅಲ್ಲಿ ಫುಲ್ ಆಗಿತ್ತು. ಹಾಗೆ ಮತ್ತೆ ಇಲ್ಲಿಗೆ ಇಂಡಿಯನ್ಗೆ ಇದು ಮಾಡಿದರು. ಇಂಡಿಯನ್ ಮಾಡಿ ಈಗ 3 ದಿವಸ ಆದಷ್ಟೇ ಆಪರೇಷನ್ ಆಯಿತು. ಫಸ್ಟಿಗೆ ಬಂದ ಕೂಡಲೇ ಸಾಯಂಕಾಲ 3:30 ಇತ್ತಿದ್ದು, 5:30ಗೆ ಆಪರೇಷನ್ ಆಯಿತು. ಮಕ್ಕಳು 2 ಮಕ್ಕಳು ಅಂತ ಇದ್ದೀವಿ, ಒಂದು ಇವತ್ತು ಹೋಯಿತು. ಅದಾದ್ರೆ ಬಿಲ್ ಡಬಲ್ ಡಬಲ್ ಆಗ್ತಾ ಉಂಟು. ಈ ಥರ ಆಗ್ತಾ ಅಂತಲೇ ನಾವು ನೆನೆಸಿರ್ಲಿಲ್ಲ.
ಅದೇ ಅಲ್ಲಿ ಒಂದು ಚೆನ್ನಕೇಶವ ಟೆಂಪಲಲ್ಲಿ ಸೆಕ್ಯೂರಿಟಿ ಆಗಿರೋದು. ಅವರ ಕಷ್ಟಗಳು ಅಷ್ಟು ಇರೋ ಕಾರಣದಿಂದ ಇವತ್ತಿಷ್ಟು ರಿಕ್ವೆಸ್ಟ್ ಮಾಡಿ ನಮ್ಮನ್ನು ಕರೆದು ಒಂದು ವಿಡಿಯೋನ ಮಾಡಿಸಿದ್ದಾರೆ. ದಯವಿಟ್ಟು ಆ ಅಂಥ ಸಂಕಷ್ಟದಲ್ಲಿ ಯಾರಿದ್ದಾರೆ ಅಂತೇಳಿ ಗೊತ್ತಿಲ್ಲ. ದಯವಿಟ್ಟು ನಾನು ಒಂದು ರಿಕ್ವೆಸ್ಟನ್ನು ಎಲ್ಲರ ಜೊತೆ ಮಾಡಿಕೊಳ್ಳೋದು, ನಿಮ್ಮ ಕೈಲಾಗಿರ್ತಕ್ಕಂತಹ ಒಂದಷ್ಟು ಸಹಕಾರವನ್ನು ಕೊಡಿ. ನೋಡಿ, ಆ ತಾಯಿ ಕೂಡ ನನ್ನ ಮಗನ ಉಳಿಸಿಕೊಡಿ ಅದೇ ಒಂದು ಹೇಳ್ತಿರೋದು. ಏನು ಇಲ್ಲದೆ ಬಹಳ ಸಂಕಷ್ಟದಲ್ಲಿರ್ತಕ್ಕಂಥ ಈ ಟೈಮಲ್ಲಿ ನಾವು ದಯವಿಟ್ಟು ಇವರ ಕಣ್ಣೀರಾಗಿರ್ಬೋದು, ಆ ತಾಯಿಯ ಕಣ್ಣೀರಾಗಿರ್ಬೋದು, ಇದಕ್ಕೆ ದಯವಿಟ್ಟು ಒಂದಷ್ಟು ಸಹಕಾರವನ್ನು ಕೊಡೋಣ. ಪ್ರತಿನಿತ್ಯ ನಾನು ನನ್ನ ಕಣ್ಣ ಮುಂದೆ ನೋಡ್ತಿದ್ದಂತಹ ವ್ಯಕ್ತಿ ಇವರು ಸುಳ್ಯದಲ್ಲಿ. ದಯವಿಟ್ಟು ಯಾರು ಅವ್ರ ಜೊತೆ ಏನಾದರೂ ಕೈ ತುಂಬ ಅಥವಾ ಅವ್ರ ಜೊತೆ ಪೂರ್ತಿಯಾಗಿ ಹಣ ಇದ್ದರೆ ಯಾರು ಕೂಡ ಈ ರೀತಿಯಲ್ಲಿ ಬಂದು ಕೇಳೋದಿಲ್ಲ. ಇಲ್ಲ, ಕೊನೆಗೆ ಏನೂ ಇಲ್ಲ, ತನ್ನ ಕೈಯಲ್ಲಿ ಏನೂ ಇಲ್ಲ, ಏನು ಮಾಡೋದು, ಎರಡು ಜೀವಗಳಿದೆ, ಅವರು ಮಾತ್ರ ಇದ್ದಾರೆ. ಒಂದು ಸಣ್ಣ ಕೂಡ ಮೊತ್ತಗಳು ಇಲ್ಲದಿರುವಾಗ ನಾವು ಎದುರು ಬಂದು ಕೇಳಬೇಕು ಇವತ್ತು. ಅಂಥ ಸಂದರ್ಭದಲ್ಲಿ ದಯವಿಟ್ಟು ನಿಮ್ಮೆಲ್ಲರ ಜೊತೆ ನಾನು ಒಂದೇ ರಿಕ್ವೆಸ್ಟ್ ಮಾಡಿಕೊಳ್ಳೋದು, ದಯವಿಟ್ಟು ಆ ದೇವರು ನೀವು ಮಾಡಿರುವಂಥ ಸಹಾಯಕ್ಕೆ ದೇವರು ನಿಮಗೆ, ನಿಮ್ಮ ಮನೆಯವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಖಂಡಿತವಾಗ್ಲೂ ಹೆಲ್ಪ್ ಆಗ್ತಾರೆ. ದಯವಿಟ್ಟು ಈ ಒಂದು ಕಣ್ಣೀರನ್ನು ಒರೆಸುವಂಥ ಕೆಲಸದಲ್ಲಿ ನಾವೆಲ್ಲ ಕೂಡ ತೊಡಗಿಕೊಳ್ಳೋಣ. ನಿಮ್ಮ ಜೊತೆ ಇಲ್ಲಿಂದಲೇ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಒಂದು ಖುಷಿ ಅವರ ಜೀವನಕ್ಕೆ ಬರೋದಕ್ಕೆ ನಾವೆಲ್ಲ ಕೂಡ ಜೊತೆಯಾಗಿದ್ದೇ ಸಹಕಾರ ಕೊಡೋಣ ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಪ್ಲೀಸ್. ಹಾಂ,
ಮಗುವಿಗೀಗ ಅದನ್ನು ಡೆವಲಪ್ ಮಾಡಲಿಕ್ಕೆ, ಡೆವಲಪ್ ಮಾಡಬೇಕಾದ್ರೆ 15,000 ಬೇಕು ಒಂದು ದಿವಸಕ್ಕೆ.
ಹ್ಞೂ
ಅಂದರೆ 2 ತಿಂಗಳು, 2.5 ತಿಂಗಳು ತನಕ ಇಲ್ಲೇ ಇರಬೇಕು.
ಹ್ಞೂ
ಸುಮಾರು 15ರಿಂದ 20 ಲಕ್ಷ ಅಂದಾಜು.
ಓಕೆ.
ಆ ರೀತಿಯಲ್ಲಿ ಈಗ ಡಾಕ್ಟ್ರು ಮಾತಾಡಿದ್ದು, ಅಭಿಷೇಕ್ ಅಂತ ಡಾಕ್ಟ್ರು ಅಲ್ಲಿ ಮಾತಾಡಿದ್ದಾರೆ.
ಹಾಂ ಹಾಂ ಹಾಂ,
ಅಷ್ಟು ಅಮೌಂಟಿಗೆ 2 ತಿಂಗಳಲ್ಲೇ ಬೇಕು.
ಬೇಕಲ್ವಾ ಪ್ರತಿ? ಹಾಂ,
3 ದಿವಸಕ್ಕೆ ಈಗ 70,000 ಈಗ ಆಯಿತು ಇವತ್ತು.
ಆಯಿತು, ಓಕೆ. ಈಗ ನಿಮ್ಮ ಎಂಥ ಕೈಯಲ್ಲಿಗೆ ಇದೆ ಅಂತ ಇದೆಲ್ಲ?
ಅದ್ರಲ್ಲಿ 30 ಸ್ವಲ್ಪ ಇದ್ದದನ್ನು ಈಗ ಅವರು ಹೋಗಿ ಇದು ಮಾಡಿ
ಹಾಂ
ಆಯಿತು, ಮಣಿಪಾಲದಲ್ಲಿ ಆಯಿತು.
30,000
ಹಾಂ,
ಇಲ್ಲೀಗ ಬಂದು ಈಗ ಒಂದು ಮಗು ಇದಾಯಿತು. ನಾವು ಸ್ವಲ್ಪ ಇದು ಕಟ್ಟಿ ಅದನ್ನು ತೆಗಿಬೇಕಾಗ್ತದೆ. ಮತ್ತು ಅಲ್ಲಿ ಈಗ ICU ಇದ್ದರು, ಅಲ್ಲಿ ಒಂದು 70,000 ಆಯಿತು. ಅದನ್ನು ಸ್ವಲ್ಪ ಕಟ್ಟಿ ಇಲ್ಲಿಗೆ ನಾವು ಶಿಫ್ಟ್ ಮಾಡಿದ್ದೇವೆ. ಎಲ್ಲದಕ್ಕೂ ಹಣ ಇದು ಮಾಡಿಕೊಂಡೇ ಮಾಡಬೇಕಾಗ್ತದೆ.
ಅದೇ,
ಈಗ ಇದ್ದದ್ದು ಏನು ಉಂಟಾ ಸ್ವಲ್ಪ ಇಟ್ಟುಕೊಂಡಿದ್ರು ಏನಾದರೂ ಮುಂದಕ್ಕೆ ಬೇಕಂತ ಇದಕ್ಕೆ ಸಮಸ್ಯೆ ಆಗ್ತದಲ್ಲ, ಅದೆಲ್ಲ ಈಗ ಹೋಗ್ತಾ ಉಂಟು.
ಹಾಂ ಹಾಂ, ಎಲ್ಲ ಹೋಗ್ತಾ ಉಂಟು.
ಅದು ಏನು ಖರ್ಚು ಅಂತ ಗೊತ್ತ, ಹಾಸ್ಪಿಟ್ಲ್ ಅಂತ ಗೊತ್ತೇ ಇರ್ತದೆ, ಖರ್ಚುಗಳು ಬಂದೇ ಬರ್ತದೆ.
ಅದೇ ಅದೇ ಅದೇ,
ಈಗ ಡಾಕ್ಟ್ರ್ ಪ್ರಕಾರ 15ರಿಂದ 20 ಬೇಕು ಆ ಮಗುವನ್ನು ಮುಂದಕ್ಕೆ ಡೆವಲಪ್ ಮಾಡಲಿಕ್ಕೆ.
ಓಕೆ. ಹಾಂ, ಅಲ್ಲ,
ದಿವಸಕ್ಕೆ 15,000 ಅಂತ ಹೇಳಿದ್ದಾರೆ.
ಹಾಂ ಹಾಂ, ಅಷ್ಟು ಬೇಕಾಗ್ತದೆ ಅಲ್ಲ?
ಒಂದು ಮೊನ್ನೆ ಒಂದೇ ದಿವಸ ಒಂದು ಸಣ್ಣ ಒಂದು ಟ್ಯೂಬ್ ಇದು ಬಾಟ್ಲಿಗೆ ತಗೊಂಡು 8,000.
ಹಾಂ,
ಅದು ನಮ್ಗೆ ಗೊತ್ತಿರಲಿಲ್ಲ, ಮಾಡಲಿಲ್ಲಲ್ಲ ಆ ಥರ ಉಂಟು ಅಂತ ಹೇಳಿ. ಇಲ್ಲಿ ಬಂದ ಮೇಲೆ ಒಳಗೆ ಹೋಗಿದ ಮೇಲೆ ಗೊತ್ತು.
ಅಲ್ಲ
ಇಲ್ಲಿ ಒಂದು ಇದರಿಂದ ಸ್ಟೆಪ್ಪಿಂದ ಇನ್ನೊಂದು ಸ್ಟೆಪ್ಪಿಗೆ ಹೋಗಬೇಕು, ಈಗ ಕೆಳಗಿಂದ ಇಲ್ಲಿ ಬರಬೇಕು ಅಂದ್ರೆ ಈಗ 70,000 ಆಯಿತು, 30,000 ಈಗ ಕಟ್ಟಿ ಬಂದದ್ದು.
ಅಲ್ಲ, ದೇವರ ಜನ ಇಷ್ಟೇ, ದೇವ್ರ ಕೈ ಬಿಡಲಿಕ್ಕಿಲ್ಲ.
ಮಗುವಿನ
ಒಂದು ರಿಕ್ವೆಸ್ಟ್ ನೀವು ಮಾಡಿ ಜನರೊಟ್ಟಿಗೆ, ಖಂಡಿತವಾಗಿ ನಿಮ್ಮ ಕೈ ಬಿಡಲಿಕ್ಕಿಲ್ಲ.
ಈಗ ಆದಷ್ಟು ಸಹಕಾರ ಮಾಡಿ ಈ ಆಸ್ಪತ್ರೆ ಹೊರಗೆ ಹೋಗುವ ಮಾಡಿ ಹುಷಾರಾಗಿ ಹೊರಗೆ ಹೋಗುವಾಗೆ ಮಾಡಿದ್ದೀನಿ ಅಷ್ಟೇ.
ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ ಅವರು ಕೂಡ, ನಾನು ಕೂಡ ಮಾಡಿದ್ದೇನೆ. ಈ ಕಷ್ಟಗಳು ಮನುಷ್ಯನಿಗೆ ಬರ್ತದೆ, ಮನುಷ್ಯನಿಗೆ ಮನುಷ್ಯನೇ ದೇವರ ರೂಪದಲ್ಲಿ ಬಂದು ಎಲ್ಲರೂ ಮಾಡಿದ ನನಗೆ ಹೇಳಿಕೊಳ್ಳೋದು. ಅಮ್ಮ, ನೀವು ಒಂದು ಮಾತು ಹೇಳಿ
ಹೇಳಿದ್ರೆ ನನ್ನ ಕೂಸನ್ನೊಂದು ಉಳಿಸಿಕೊಡಿ.
ಅಲ್ಲ, ನೀವೇನು ಬೇಜಾರು ಮಾಡಬೇಡಿ, ಟೆನ್ಷನ್ ಮಾಡಬೇಡಿ, ಎಲ್ಲ ಒಳ.
22 ಒಂದು ತಿಂಗಳು ಅಕ್ಕಲೆ ಅಕ್ಕಲೆ ಹತ್ತು ಬಂದಿಲ್ಲಿ ಸಾವು ಬದುಕಿನ ಒಂದು ಹೋರಾಡ್ತಿದ್ದೇನೆ ಇಲ್ಲಿ.
ಹ್ಞೂ
ಮಗುನೊಂದು ಕೂಸನ್ನು ಉಳಿಸಿಕೊಡಿ ಬೇರೆ ಅಂತ ಕೇಳ್ತಾನೆ.
ಪಾಪ ಅವರ ನೋವುಗಳನ್ನ ನೋಡಲಿಕ್ಕೆ ನನಗೂ ಆಗೋದಿಲ್ಲ. ದಯವಿಟ್ಟು ನಾನು ಒಂದೇ ಕೇಳೋದು, ಆ ತಾಯಿಯ ಕಣ್ಣೀರು ಇಂಥ ಸಿಚುವೇಶನಲ್ಲಿ ಅಷ್ಟು ನೋವಿನಲ್ಲಿ ಅರ್ಥ ಆಗ್ತದೆ ನಮ್ಮ ಸಮಾಜಕ್ಕೆ. ದಯವಿಟ್ಟು ಎಲ್ಲ ಒಂದು ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅವ್ರ ಜೊತೆ ಕೇಳಿದೆ, ಅವರ ಸ್ಕ್ಯಾನರ್ ಆಗಲಿ ಅವರು ಯಾವುದು ಇದಿಲ್ಲ, ನಮ್ಮ ಹೆಲ್ಪಿಂಗಿಂದ ಇದನ್ನು ಹಾಕಿರ್ತೇನೆ. ನೀವು ಬಂದಿರುವ ಕೊಟ್ಟಿರುವಂಥ ಮೊತ್ತವನ್ನು ಅವರಿಗೆ ತಲುಪಿಸುವಂಥ ಕೆಲಸ ಮಾಡ್ತೇನೆ. ದಯವಿಟ್ಟು ಮತ್ತೊಮ್ಮೆ ಬರುವಾಗ ಆ ತಾಯಿ ಅವರ ಮುಖದಲ್ಲಿ ನಗು ನಾವೆಲ್ಲ ಕೂಡ ಜೊತೆಯಾಗಿ ಸೇರಿ ತರುವ ಅಂತ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ನಿಮ್ಮೆಲ್ಲರ ಸಹಾಯದ ನಿರೀಕ್ಷೆಯಲ್ಲಿ ಮತ್ತೊಮ್ಮೆ ಸಿಗ್ತೇನೆ.
ಬರೀ ಕೈಯಲ್ಲಿ ಕಳ್ಸುದು ಬೇಡ, ಬಂದಾಗ ನಾವು ಹಿಡ್ಕೊಂಡು ಹೋಗಿ ಕೂಸನ್ನು ಬರೀ ಕೈಯಲ್ಲಿ ಕಳ್ಸುದು ಬೇಡ, ಒಂದನ್ನು ಕರ್ಕೊಂಡು ಹೋಗ್ಬಿಟ್ಟು.
ಅದು ನಿಮ್ಮ ಮಗನ ಕರ್ಕೊಂಡು ಹೋಗುವಾಗೆ ಆಗ್ತದೆ, ಆಯಿತಾ? ನೀವು ವರಿ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ, ಎಲ್ಲ ಸರಿಯಾದ ಆಯ್ತಾ?
ಅದು ಅದು.